ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ ಏನಾಗ್ತದ ಇಲ್ಲಿ, karna ಕರ್ಣನ ಮನೆಯವರು ಎಲ್ಲರೂ ಕೂಡ sahitya ಮನೆ ಪೂಜೆಗೆ ಹೋಗ್ತಿದಾರ. ನವರಾತ್ರಿ ಶುರುವಾಗಿದೆ. sahitya ಮನೆಯಲ್ಲಿ ದೇವಿನ ಕೂರಿಸ್ತಿದ್ದಾರೆ, ಗೊಂಬೆ ಕೂರಿಸ್ತಿದ್ದಾರೆ. ನವರಾತ್ರಿ ಹಬ್ಬಕ್ಕೆ ಚಾಲನೆ ಸಿಗ್ತದೆ sahitya ಮನೆಯಲ್ಲಿ. ಹಾಗಾದ್ರೆ ಏನೆಲ್ಲ ಆಗ್ತದೆ, ಏನೆಲ್ಲ ಆಯ್ತು, ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ black rose black rose black rose black rose. ಇಲ್ಲಿ karna ಅನ್ಕೊಂಡ್ರು ಬ್ಲ್ಯಾಕ್ ರೋಸ್ ಬೇರೆ ಯಾರು ಅಲ್ಲ ರಿಷಿ ಅಂತ. ನಮಗೂ ಕೂಡ ಅನ್ನಿಸ್ತು ರಿಷಿನೇ ಬ್ಲ್ಯಾಕ್ ರೋಸ್ ಇರಬಹುದು ಅಂತ. Because ಸಾಹಿತ್ಯಗೆ ಕಾಟ ಕೊಡ್ತಿದ್ದು, ಬ್ಲ್ಯಾಕ್ ಬಟ್ಟೆ ಹಾಕಿ ರೋಸ್ ಇರ್ತಿದ್ದು ಎಲ್ಲವೂ ಕೂಡ ರಿಷಿನೇ. ಹಾಗಾಗಿ ಎಲ್ಲರೂ ಚಿತ್ತ ರಿಷಿ ಹತ್ತ ಅನ್ನೋ ಹಾಗೆ ಎಲ್ಲರ ಚಿತ್ತ ರಿಷಿ ಹತ್ರ ಹೋಯ್ತು. ಬ್ಲ್ಯಾಕ್ ರೋಸ್ ರಿಷಿ ಅನ್ಕೊಂಡ್ರು. ಅದೇ ಕಾರಣಕ್ಕೆ ರಿಷಿನ ಫಾಲೋ ಮಾಡೋಕೆ ಶುರು ಮಾಡ್ಕೊಂಡ್ರು. ರಿಷಿ ಅಂತೂ ಬಿಟ್ಟು ಬಿಡದೆ ಸಾಹಿತ್ಯನ ಕಾಡೋದಕ್ಕೆ ಶುರು ಮಾಡ್ಕೊಂಡ. ಅನ್ಕೊಂಡು ಮದ್ವೆ ನಿಂತು sahitya ಮೇಲಿನ ಹುಚ್ಚು ಆಸೆ ಇದೆಲ್ವನ್ನ ಕೂಡ ಮಾಡಿಸ್ತಿರ್ಬೋದು, ಇವನೇ ಕಾಟ ಕೊಡ್ತಿರ್ಬೋದು, ನಾನು ಅವನ ವಿರುದ್ಧ ಹೋಗಿದ್ದಕ್ಕೆ ನನ್ನ ಕಾಟ ಕೊಡ್ತಿರ್ಬೋದು ಅಂತ karna ಜಡ್ಜ್ ಮಾಡಿದ್ರು. ಆದ್ರೆ ಈ ಎಲ್ಲಾ ಜಡ್ಜ್ಮೆಂಟ್ಗೂ ಮೀರಿದ ಬೇರೆದೇ ಜಡ್ಜ್ಮೆಂಟ್ ಇದೆ ಅನ್ನೋದನ್ನ ನಿಜವಾದ ಬ್ಲ್ಯಾಕ್ ರೋಸ್ ತೋರ್ಸ್ಕೊಡೋದಕ್ಕೆ ಮುಂದಾಗ್ತಿದ್ದಾರೆ. ಇದೆಲ್ಲದರ ನಡುವೆ ಮತ್ತೊಂದು ಮಹಾ ಆಘಾತಕಾರಿ ಸತ್ಯ ಹೊರಬಿದ್ದದ. ಇಲ್ಲಿ ಸಾಹಿತ್ಯಗೆ ಕರ್ಣನ ಅಮ್ಮ ಯಾರು, karna ದ್ವೇಷ ಮಾಡ್ತಿರೋ ಆ ಮಹಾ ತಾಯಿ ಯಾರು ಅನ್ನೋ ಸತ್ಯ ಗೊತ್ತಾಗಿದೆ. ಅದು ಬೇರೆ ಯಾರು ಅಲ್ಲ, ಅವಳ ಫೇವ್ರೆಟ್ ಟೀಚರ್ ರಾಧಾ, ಮಿಸ್ ರಾಧಾ. ಮಿಸ್ ಪೂರ್ತಿ ಹೆಸರೇ ಅನುರಾಧ. ಅನುರಾಧನೇ ಕರ್ಣನ ನಿಜವಾದ ಅಮ್ಮ, ಹೆತ್ತ ಅಮ್ಮ. ಆ ಒಂದು ಸತ್ಯ ಸಾಹಿತ್ಯಗೆ ಗೊತ್ತಾಗ್ತಿದ್ದಾಗೆ sahitya karna ಮತ್ತೆ ಅವರ ಅಮ್ಮನ್ನ ಒಂದು ಮಾಡ್ಬೇಕು ಅಂತ ಪ್ರಯತ್ನಕ್ಕೆ ಮುಂದಾಗ್ತಿದ್ದಾಳೆ. ಈ ಕಡೆ ವಿಸರ್ಜನೆ ಆಗೋ ಜಾಗದ ಲೊಕೇಶನ್ ಅನ್ನ karna ಕಳ್ಸಿದಾನೆ ಸಾಹಿತ್ಯಗೆ. Because sahitya ವಿಸರ್ಜನೆ ಆಗ್ತಿರೋ ಜಾಗಕ್ಕೆ ಹೋಗ್ಬೇಕಾಗಿದೆ. ಹೋಗ್ಬೇಕಾದ್ರೆ ಅವಳು ಒಬ್ಳೇ ಹೋಗ್ತಿಲ್ಲ, ಅನುರಾಧ ಟೀಚರ್ನು ಕೂಡ ಕರ್ಕೊಂಡು ಹೋಗ್ತಿದ್ದಾಳೆ. ಅನುರಾಧ ಟೀಚರ್ಗೆ ಯಾಕೆ ಏನು ಯಾವ್ದು ಕೂಡ ಗೊತ್ತಾಗೋದಿಲ್ಲ, ಯಾಕೆ ಕರ್ಕೊಂಡು ಹೋಗ್ತಿದ್ದಾಳೆ ಏನು ಅಂತ. ಆದ್ರೆ ಒಮ್ಮೆಲೆ ಇಲ್ಲಿ sahitya ಆಡ್ದಂತ ಮಾತುಗಳು ಅನುರಾಧ ಟೀಚರ್ಗೆ ಆಘಾತ ತರಿಸುತ್ತೆ. ಯಾಕಂದ್ರೆ ಅವಳು ತುಂಬಾ ಒಟ್ಟೊಟ್ಟಾಗಿ ಮಾತಾಡ್ತಾಳೆ. ಎಲ್ಲವೂ ಕೂಡ ಸರಿ ಹೋಗುತ್ತೆ, ನಾನು ಎಲ್ಲವನ್ನ ಕೂಡ ಸರಿ ಮಾಡ್ತೀನಿ, ಏನ್ ಇದೆಯೋ ಎಲ್ಲವೂ ಕೂಡ ಸರಿ ಹೋಗ್ಬೇಕು. ಕೆಲವೊಮ್ಮೆ ಕಾಲ ಅನ್ನೋದನ್ನ ಕಾಯ್ಕೊಂಡಿರೋಕ್ ಆಗೋದಿಲ್ಲ, ನಾವೇ ಸಿಚುವೇಶನ್ ಕ್ರಿಯೇಟ್ ಮಾಡ್ಬೇಕು. ಎಲ್ಲಾ ಒಂದು ಪ್ರಶ್ನೆಗಳಿಗೂ ಉತ್ತರ ಸಿಗಬೇಕು, ಯಾಕೆ ರೀತಿ ಆಯ್ತು ಎಲ್ಲವನ್ನ ಕೂಡ ಹೇಳ್ಬೇಕು, ಅಮ್ಮ ಮಗ ಒಂದಾಗ್ಬೇಕು ಅಂತ. ಅದನ್ನ ಕೇಳಿದ್ದೆ ಅನುರಾಧ ಟೀಚರ್ಗೆ ಶಾಕ್ ಆಗುತ್ತೆ. ಎಲ್ಲ ಕರ್ಕೊಂಡು ಹೋಗ್ತಿದ್ಯಾ ನನ್ನ ಅಂತ ಪ್ರಶ್ನೆ ಮಾಡ್ತಾರೆ, ಎಲ್ಲ ಕರ್ಕೊಂಡು ಬಂದಿದ್ಯಾ ಅಂತ ಪ್ರಶ್ನೆ ಮಾಡ್ತಾರೆ. Because already ಅವಳು ವಿಸರ್ಜನೆ ಮಾಡ್ತಿರ್ತಕ್ಕಂಥ ಲೊಕೇಶನ್ ಅಲ್ಲಿದ್ದಾಳೆ. ಈ ಕಡೆ sahitya ಎಲ್ಲ ಕರ್ಕೊಂಡ್ ಬರ್ಬೇಕು, ಅಲ್ಲಿಗೆ ಕರ್ಕೊಂಡ್ ಬಂದಿದ್ದೇನೆ ಮೇಡಮ್, ಇಲ್ಲಿಗೆ ಕರ್ಣನ ಫ್ಯಾಮಿಲಿ ಎಲ್ಲ ಕೂಡ ಬಂದಿದೆ, ವಿಸರ್ಜನೆ ಕಾರ್ಯಕ್ರಮ ಇದೆ.
karna ಅವರು ನಿಮ್ಮನ್ನು ಕೂಡ ಕರ್ಕೊಂಡ್ ಬರೋಕ್ ಹೇಳಿದ್ರು, ಹಾಗಾಗಿ ಕರ್ಕೊಂಡ್ ಬಂದಿದ್ದೀನಿ, ಬನ್ನಿ ಹೋಗೋಣ ಅಂತಂದ್ರೆ ಯಾವ್ದೇ ಕಾರಣಕ್ಕೂ ಬರುವುದಿಲ್ಲ ಅಂತಿದ್ದಾರೆ. ಯಾಕೆ ಮೇಡಮ್ ಬರುವುದಿಲ್ಲ ಅಂದಾಗ, ಇಲ್ಲ ನಾನ್ ಬರುವುದಿಲ್ಲ ಹಾಗೆ ಹೀಗೆ ಅಂತಾರೆ. ಯಾಕೆ ಬರುವುದಿಲ್ಲ ಅಂದ್ರೆ ನಂಗೆ ತುಂಬಾ ಚೆನ್ನಾಗಿ ಗೊತ್ತು ಮೇಡಮ್, ಯಾಕಂದ್ರೆ karna ನಿಮ್ಮ ಮಗ, ಅದು ನಿಮ್ಮ ಫ್ಯಾಮಿಲಿ, ರಾಜೇಂದ್ರ ಪ್ರಸಾದ್ ಅವರು ನಿಮ್ಮ ಗಂಡ, ಅದಕ್ಕೋಸ್ಕರನೇ ನಿಮ್ಗೆ ಬರೋಕ್ ಆಗೋದಿಲ್ಲ ಅವ್ರ ಮುಂದೆ ಅಲ್ವಾ ಅಂತ sahitya ಸತ್ಯನ ಹೇಳಿದ ತಕ್ಷಣ ಇಲ್ಲಿ ಟೀಚರ್ ಅಂತೂ ಆಘಾತಗೊಂಡ್ಬಿಡ್ತಾರೆ. ಹೇಗೆ ಅನುರಾಧ ಟೀಚರ್ ನನ್ನ ಸತ್ಯ ಈ ಕಡೆ ಸಾಹಿತ್ಯಗೆ ಗೊತ್ತಾಗೋಯ್ತು ಅಂತ. sahitya ನನ್ಗೆಲ್ಲ ಗೊತ್ತಾಗಿದೆ ಮೇಡಮ್, ಯಾಕೆ ಮೇಡಮ್ ಈ ಮುಚ್ಚು ಮಾರೆ, ನಿಮ್ ಮಗನ ನೀವು ಎಷ್ಟು ಪ್ರೀತಿ ಮಾಡ್ತಿದ್ರ ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತದ, ಯಾಕ ಪ್ರೀತಿ ಎಲ್ಲ ಬಚ್ಚಿಟ್ಕೊಂಡಿದ್ದೀರಾ karna ಅವ್ರು, ಯಾಕೆ ನಿಮ್ ಕಂಡ್ರೆ ಆಗೋದಿಲ್ಲ, ಏನಿದೆ ನಿಮ್ಮೆಲ್ಲರ ನಡುವೆ, ನಿಮ್ಮೆಲ್ಲರ ನಡುವೆ ಇರ್ತಕ್ಕಂಥ ಸಮಸ್ಯೆಗಳು ಬಗೆಹರಿಬೇಕು, ನೀವು ಯಾವ ಉದ್ದೇಶದಿಂದ ಅಂದು ಹೋದ್ರಿ ಅನ್ನೋದು ಎಲ್ರಿಗೂ ಕೂಡ ಗೊತ್ತಾಗ್ಬೇಕು. ನಿಮ್ ಬಗ್ಗೆ karna ತುಂಬಾ ಬೇಜಾರ್ ಮಾಡ್ಕೊಂಡಿದ್ದಾರೆ, ಆದ್ರೆ ನೀವ್ ಎಷ್ಟು ಪ್ರೀತಿ ಮಾಡ್ತೀರಾ ನಿಮ್ ಗಂಡ ಮಗನ ಅನ್ನೋದು ನನಗ್ ತುಂಬಾ ಚೆನ್ನಾಗ್ ಗೊತ್ತದೆ. ಎಲ್ವೂ ಕೂಡ ಸರಿ ಹೋಗುತ್ತೆ ಮೇಡಮ್, ಆದ್ರೆ ನೀವು ಮಾತಾಡ್ಬೇಕು ಅಷ್ಟೇ. ಅದಕ್ಕೆ ಒಂದು ಅವಕಾಶ ಇವತ್ತು ಕ್ರಿಯೇಟ್ ಆಗ್ತದೆ, ನೀವು ನಿಮ್ಮ ಕುಟುಂಬನ ಸೇರ್ಬಹುದು, ನಿಮ್ಮ ಮಗ ಮತ್ತೆ ಗಂಡನ ಜೊತೆ ನೀವು ಕೂಡ ಇರಬಹುದು ಅಂತ ಹೇಳ್ತಿದ್ದಾಳೆ sahitya. ಆದ್ರೆ ಅನುರಾಧ ಟೀಚರ್ ಮಾತ್ರ ಇಲ್ಲಿ sahitya ಮೇಲೆ ಕೆಂಡ ಕಾರ್ತಿದ್ದಾರೆ. ಏನ್ ಅನ್ಕೊಂಡಿದ್ಯಾ sahitya ನೀನು, ನೀನ್ ಅನ್ಕೊಂಡಾಗೆ ಎಲ್ಲ ಆಗತ್ತೆ ಅನ್ಕೊಂಡಿದ್ಯಾ, ನೀನ್ ಅನ್ಕೊಂಡಿದ್ಯಾ ಎಲ್ಲವನ್ನ ಕೂಡ ಸರಿ ಮಾಡ್ತಾ ಇದ್ದೀನಿ, ನನ್ಗೇನೋ ಒಳ್ಳೇದ್ ಮಾಡ್ತಿದ್ದೀನಿ ಅಂತ. ಖಂಡಿತ ನೀನ್ ಅನ್ಕೊಂಡಾಗ ಏನೂ ಆಗ್ತಾ ಇಲ್ಲ, ಇಲ್ಲಿ ಮಿತಿ ಮೀರಿದ ಘಟನೆಗಳು ನಡೆದೋಗುತ್ತಾ. ನಿನ್ಗೆ ಏನ್ ಗೊತ್ತಿದೆ ಅಂತ ರೀತಿ ಆಡ್ತಿದ್ಯಾ, ನಿನಗೆ ಗೊತ್ತಿರೋದು ಒಂದೇ, ನಾನು ಅವರ ಅಮ್ಮ ಅಂತಕ್ಕಂಥದ್ದು, karna ನನ್ನ ಮಗ ಅಂತಕ್ಕಂಥದ್ದು, ಅದು ನನ್ನ ಕುಟುಂಬ ಅಂತಕ್ಕಂಥದ್ದು. ಆದ್ರೆ ನಿನ್ಗೆ ಗೊತ್ತಿಲ್ಲದೆ ಇರೋ ಸತ್ಯಗಳು ಬೇಕಾದಷ್ಟಿದೆ, ಸುಮ್ನೆ ವಿನಾಕಾರಣ ಏನೋ ಮಾಡೋಕ್ ಹೋಗಿ ಏನೋ ಮಾಡ್ಬೇಡ, ಬಿಟ್ಟು ಬಿಡು ಅಂತ ಹೇಳ್ತಾರೆ. ಅದ್ರ ನಡುವೆ ಈ ಕಡೆ sahitya ಒಂದು ನಿರ್ಧಾರಕ್ಕೆ ಬರ್ತಾಳೆ. ಖಂಡಿತ ಮೇಡಮ್, ನೀವ್ ಇವತ್ತು ಹೇಳ್ತಿದ್ರ ಹಾಗಂತ ನಾನು ಸುಮ್ನಿರ್ತೀನಿ ಅನ್ಕೋಬೇಡಿ, ಯಾವ್ದೇ ಕಾರಣಕ್ಕೂ ಅಮ್ಮ ಮಗನ್ನ ಬಂದ್ ಮಾಡ್ದೆ ನಾನು ಇರುವುದಿಲ್ಲ, ಖಂಡಿತವಾಗ್ಲೂ ನಿಮ್ಮಿಬ್ರನ್ನ ನಾನು ಬಂದು ಮಾಡೇ ಮಾಡ್ತೀನಿ ಅಂತ ಜೊತೆಗೆ ಬಿದ್ದಿದ್ದಾಳೆ. ಅತ್ತ ಕಡೆ karna ಮತ್ತೆ ಭರತ್ ರಿಷಿನ ಹುಡ್ಕೊಂಡು ಹೋಗ್ತಾರೆ. ಆದ್ರೆ ಅವರು ಹುಡ್ಕೊಂಡು ಹೋಗುವಷ್ಟರಲ್ಲಿ ರಿಷಿ ಕತೆ ಹೇಳಕ್ಕಾಗ್ದಿರೋ ಪರಿಸ್ಥಿತಿಗೆ ಸಿಕ್ಕಾಕೊಂಡ್ ಬಿಟ್ಟಿರತ್ತೆ. Because ತಲೆ ಕೆಳಗಡೆ ಮಾಡಿ ಕಾಲ್ ಮೀಲ್ ಮಾಡಿ ರಿಷಿನ ನೇತಾಕಿರ್ತಾರೆ. ರಿಷಿನ ಹೇಗೂ ಕಾಪಾಡ್ತಾರೆ, ಕಾಪಾಡಿದ್ದೆ ಇಲ್ಲಿ ರಿಷಿನ ಎಚ್ಚರ ಮಾಡಿದೆ. ಯಾರು ಹೇಳು ನೀನ್ ಯಾಕೆ ತೊಂದ್ರೆ ಕೊಡ್ತಿದ್ಯಾ, ನೀನೇ ಅಲ್ವಾ ಬ್ಲಾಕ್ ರೋಸ್ ಅಂತ ಕೇಳ್ತಿದ್ರೆ, ಇಲ್ಲ ನಾನಲ್ಲ ಬ್ಲಾಕ್ ರೋಸ್, ಬೇರೆಯವ್ರು ಬ್ಲಾಕ್ ರೋಸ್ ಇದ್ದಾರೆ, ಅವ್ರು ಹೇಳಿದ ಪ್ರಕಾರ ನಾನು ನಡ್ಕೋತಿದ್ದೆ ಅಷ್ಟೇ, ನಾನು ಯಾವುದೇ ರೀತಿ ಬ್ಲಾಕ್ ರೋಸ್ ಅಲ್ಲ, ದಯವಿಟ್ಟು ನನ್ನನ್ನ ಬಿಟ್ಬಿಡು karna ಅಂತ ಹೇಳ್ತಿದ್ದಾನೆ. ಇಲ್ಲ ಯಾರು ಆಯ್ತು ಅದನ್ನಾದ್ರೂ ಹೇಳು, ನಿನ್ ಕೈಲಿ ಕೆಲಸ ಮಾಡ್ತಿದ್ದಾರೆ ಅಂದ್ಮೇಲೆ ಅವ್ರು ಯಾರು ಅನ್ನೋದು ಕೂಡ ನಿನ್ಗೆ ಗೊತ್ತೇ ಗೊತ್ತಿರುತ್ತಲ್ವಾ, ನೀನು ಹೇಳಲೇಬೇಕು ಹೇಳು ಅಂತಂದ್ರೆ ನಿಜವಾಗ್ಲೂ karna ನನ್ಗೇನು ಕೂಡ ಗೊತ್ತಿಲ್ಲ, ದಯವಿಟ್ಟು ಏನು ಕೂಡ ಮಾಡಬೇಡ ನನ್ಗೆ ಅಂತ ಹೇಳ್ತಿದ್ದಾರೆ. ಇನ್ನೇನೋ ಪೊಲೀಸ್ ಅವ್ರು ಬರ್ತಾರೆ ಅಂದಾಗ ಪೊಲೀಸ್ ಅವ್ರು ಬರ್ತಾರೆ, ದಯವಿಟ್ಟು ನನ್ನನ್ನ ಅವ್ರಿಗೆ ಒಪ್ಪಿಸ್ಬಿಡು, ಈ ಬ್ಲಾಕ್ ರೋಸ್ ಇಂದ ಬಚಾವ್ ಮಾಡು. ನಂಗೆ ನಿಜವಾಗ್ಲೂ ಬ್ಲಾಕ್ ರೋಸ್ ಯಾರು ಅಂತ ಗೊತ್ತಿಲ್ಲ, ಆದ್ರೆ ಬ್ಲಾಕ್ ರೋಸ್ ತುಂಬಾ ಪ್ರಭಾವಶಾಲಿ, ತುಂಬಾ ಶಕ್ತಿಶಾಲಿ, ಅವನಂತೂ ನಾನು ಉಳಿಸೋದಿಲ್ಲ ಅಂತ ಗೊತ್ತು. ಒಂದೇ ಒಂದು ಅವನ ವಿರುದ್ಧವಾಗಿ ನಡ್ಕೊಂಡೆ ಅಷ್ಟೇ sahitya ಅದಕ್ಕೆ ತೊಂದರೆ ಕೊಡೋಕೋದೆ, ಅದಕ್ಕೆ ನನ್ನ ಇಂಥ ಸ್ಥಿತಿಗೆ ತಂದ್ಬಿಟ್ಟ. ಖಂಡಿತವಾಗ್ಲೂ ಅವನಂತೂ ನಾನು ಬದ್ ಬದುಕಿಸೋದಿಲ್ಲ, ನಂಗೆ ನಿಜವಾಗ್ಲೂ ಅವ್ನು ಯಾರು ಅನ್ನೋದೇ ನನಗೆ ಗೊತ್ತಿಲ್ಲ ದಯವಿಟ್ಟು karna ನನ್ನನ್ನು ಕಾಪಾಡು karna, ನಿನ್ನಿಂದ ಮಾತ್ರ ನನ್ನನ್ನು ಕಾಪಾಡೋಕ್ಕಾಗುತ್ತೆ, ಪ್ಲೀಸ್ karna, ಒಂದ್ ಧ್ವನಿ ಕೇಳಿದ್ರೆ ನಂಗೆ ಭಯ ಆಗುತ್ತೆ ಅಂತ ರಿಷಿ ಹೇಳ್ತಾ ಇದ್ರೆ ಇದು ಯಾವುದನ್ನು ಕೂಡ ನಂಬೋಕ್ ಆಗ್ತಿಲ್ಲ karna ಮತ್ತೆ ಭರತ್ಗೆ. ಪೊಲೀಸ್ ಅವ್ರು ಬರೋಕ್ಕೂ ಮುನ್ನ ನನ್ನ ನಿನ್ನ ನಡುವೆ ಬೇಕಾದಷ್ಟು ಇದೆ ಅಲ್ವಾ, ಅದನ್ನ ಡೀಲ್ ಮಾಡ್ಕೊಡ್ಲೇಬೇಕಲ್ವಾ ಹೇಳು, ನಿನಗೆ ಗೊತ್ತು ಅಂತ ಪೀಡಿಸ್ತಿದ್ರು ಕೂಡ ಅಲ್ಲಿ ರಿಷಿ ಗೊತ್ತಾಗ್ತಿಲ್ಲ. ಅಷ್ಟರಲ್ಲಿ ಪೊಲೀಸ್ ಅವರು ಬರ್ತಾರೆ. ಪೊಲೀಸ್ ಅವ್ರು ಬಂದ ತಕ್ಷಣ ನಾನು ಪೊಲೀಸ್ ಅವ್ರ ಜೊತೆನೇ ಹೋಗ್ಬಿಡ್ತೀನಿ ಅಂತ ಓಡ್ಬಿಡ್ತಾರೆ. ಇವನೇ ಅಲ್ವಾ ಬ್ಲಾಕ್ ರೋಸ್ ಅಂದಾಗ, ಇಲ್ಲ ನಾವು ಇವನ್ನೇ ಬ್ಲಾಕ್ ರೋಸ್ ಅನ್ಕೊಂಡಿದ್ವಿ, ಆದ್ರೆ ಇದು ತುಂಬಾನೇ ಮಿತಿ ಮೀರಿದಾಗೆ ನಡೆದಿದೆ, ಖಂಡಿತ ಇವನ್ ಬ್ಲಾಕ್ ರೋಸ್ ಅಲ್ಲ ಬೇರೆ ಯಾರು ಇದ್ದಾರೆ ಅಂತ ಹೇಳ್ತಿದ್ದಾರೆ ಅಂದಾಗ ಅವ್ನು ಯಾರು ಅನ್ನೋದನ್ನ ನಾವು ಬಿಡಿಸ್ತೀವಿ ಬಿಡಿ ಅಂತ ಪೊಲೀಸರು ರಿಷಿನ ಕರ್ಕೊಂಡು ಹೋಗ್ತಿದ್ದಾರೆ. ಹಾಗಿದ್ರೆ ಅವ್ರು ನಿಜವಾದ್ರೂ ನಿಜವಾಗ್ಲೂ ಪೊಲೀಸ ಇಲ್ವಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇದರ ನಡುವೆ ರಿಷಿ ಮುಖಾಂತರ ಅವನ ಹಣೆಯಲ್ಲಿ ಒಂದು ಮೆಸೇಜ್ ನ ಅಂಟಿಸಿರ್ತಾರೆ. ಈ ಬ್ಲಾಕ್ ರೋಸ್ ಅನ್ನೋದು ತುಂಬಾ ಸುಲಭ ಅಂತ ಅನ್ಕೋಬೇಡ, ಎಚ್ಚರಿಕೆ ಇರ್ಲಿ ಅನ್ನೋ ಎಚ್ಚರಿಕೆ ಮೆಸೇಜ್ ನ ಬ್ಲಾಕ್ ರೋಸ್ ಕರ್ಣನ್ಗೆ ಕೊಟ್ಟಿರ್ತಾರೆ. ನನ್ನ ತಂಟೆಗೆ ಯಾರೇ ಬಂದ್ರು ಕೂಡ ಇದೇ ಆಗತ್ತೆ ಅನ್ನೋ ಎಚ್ಚರಿಕೆ ಕರೆ ಗಂಟೆನ ಕೊಟ್ಟಿದ್ದಾರೆ ಬ್ಲಾಕ್ ರೋಸ್ ರಿಷಿಗೆ. ಈ ಕಡೆ ರಿಷಿ ಸಾರಿ ಕರ್ಣಂಗೆ, ಈ ಕಡೆ karna ಮತ್ತೆ ಭರತ್ಗೆ ಬ್ಲಾಕ್ ರೋಸ್ ಯಾರು ಅನ್ನೋದನ್ನ ಹುಡ್ಕೋದೆ ತಲೆ ಕೆಟ್ಟು ಹೋಗಿದ. ಅದ್ರ ನಡುವೆ ಇಲ್ಲಿ ಚಿಕ್ಕಪ್ಪ sahityaಗೆ ನಾಳೆ ನವರಾತ್ರಿ ಹಬ್ಬ ಇದೆ, ನನ್ನ ಅಣ್ಣ ಎಂದೂ ಕೂಡ ಯಾರಿಗೂ ತೊಂದರೆ ಮಾಡ್ದವನಲ್ಲ, ಮತ್ತೊಬ್ರಿಗೂ ಕೂಡ ಒಳಿತನ್ನೇ ಬಯಸ್ತವನು, ನನ್ನ ಮಗಳು ಕೂಡ ಅಂತವಳೆ ಅಂತ ಗೊತ್ತು, ನಿನ್ನಿಂದ ಸಾಧ್ಯ ಆದ್ರೆ ಖಂಡಿತವಾಗ್ಲೂ ಮತ್ತೊಬ್ರು ಬದುಕನ್ನ ಸರಿ ಮಾಡು ಮಗಳೇ, ಏನು ಯೋಚನೆ ಮಾಡ್ಬೇಡ ಅಂತ ಅವಳು ಯೋಚನೆ ಮಾಡ್ಬೇಕಾದ್ರೆ ಚಿಕ್ಕಪ್ಪ ಧೈರ್ಯ ಹೇಳ್ತಾರೆ. ಇದರಿಂದಾಗಿ ನಾಳೆ ನವರಾತ್ರಿ ಹಬ್ಬ ಇದೆ, ಕರ್ಣನ್ ಮನೆಯವ್ರನ್ನೂ ಕರಿತೀನಿ ಅಂತ ಹೇಳಿ ಅನುರಾಧ ಟೀಚರ್ಗೂ ಕಾಲ್ ಮಾಡಿ ನವರಾತ್ರಿ ಹಬ್ಬಕ್ಕೆ ಬರ್ಬೇಕು ಅಂತ ಕರೆದಿದ್ದಾಳೆ. ಕರ್ಣಂಗೂ ಕೂಡ ಕರೆದಿದ್ದಾಳೆ. ದೇವಿ ಹಬ್ಬ ಶುರುವಾಗಿದೆ. ಗೊಂಬೆಗಳನ್ನ ಕೂರ್ಸೋದ್ರ ಮುಖಾಂತರ, ಚಾಮುಂಡಿ ದೇವಿನ ಆರಾಧನೆ ಮಾಡೋದ್ರ ಮುಖಾಂತರ ಖಂಡಿತವಾಗ್ಲೂ ಇವತ್ತು ನಾನು ಅಮ್ಮ ಮಗನ ಬಂದ್ ಮಾಡೋ ಕೆಲಸಕ್ಕೆ ಚಾಲನೆ ಕೊಡ್ತಿದ್ದೀನಿ, ಯಾವುದೇ ಕಾರಣಕ್ಕೂ ಕೂಡ ನನ್ನ ಈ ಕೆಲಸ ನಾನು ಸುಮ್ನೆ ನಿಲ್ಸೋದಿಲ್ಲ ಅಂತ ಹೇಳಿದ್ದಾಳೆ. ಹಾಗಿದ್ರೆ ಅನುರಾಧ ಟೀಚರ್ sahitya ಮನೆಗೆ ಬರ್ತಿದ್ದಾಗೆ ಕರ್ಣನ್ ಫ್ಯಾಮಿಲಿ ಮನೆಗೆ ಬರ್ತದ. ಹಾಗಿದ್ರೆ ಇಲ್ಲಿ karna ಅಮ್ಮ ಒಂದಾಗ್ತಾರ, ರಾಜೇಂದ್ರ ಪ್ರಸಾದ್ ಹೆಂಡತಿ ಮುಖಾಮುಖಿ ಆಗ್ತಾರ ಅನ್ನೋಕ್ಕಿಂತ arundhathi arundhathi ಮನೆಗೆ ಬಂದ್ರೆ ಅನುರಾಧ ಮತ್ತೆ arundhathi ಯ ಮುಖ ಮುಖ್ಯ ಆದ್ರೆ ಅವರಿಬ್ಬರ ನಡುವೆ ಇರ್ತಕ್ಕಂತ ಆ ಒಂದು ಗುಟ್ಟು ಬಟ್ಟ ಬಯಲಾಗೋ ಎಲ್ಲಾ ರೀತಿ ಚಾನ್ಸಸ್ ಇದೆ. arundhathi ಯ ನಿಜ ಮುಖ ಬಯಲಾಗ್ಬೇಕು ಅಂದ್ರೆ ಅದು ಅನುರಾಧ ಟೀಚರ್ ಇಂದಾನೆ. ಹಾಗಿದ್ರೆ ಮುಂದೆ ಏನಾಗತ್ತೆ, ಏನ್ ಕತೆ, ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದ್ರೆ ಒಂದು ನಾವು ಈಚೆಗೆ ವೇಟ್ ಮಾಡಿ.